Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಲ್ಲಿ ತನಕ ಯಾಕೆ ಸ್ವಾಮೀಜಿಗಳ ಲಿಂಕ್ ಬಂದಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಅಂತೂ ಇಂತೂ ಸ್ವಾಮೀಜಿಯವರ ಲಿಂಕ್ ಕೂಡ ಇದಕ್ಕಿದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ರನ್ಯಾ ಚಿನ್ನದ ಕೇಸ್ನ ಮತ್ತೊಂದು ಸ್ಫೋಟಕ ಸ್ಟೋರಿ ಇದು. ಬೇರೆ ಬೇರೆ ತಿರುವನ್ನ ಪಡಿತಾ ಇದೆ ಇದು. ಖಾಕಿ ಆಯಿತು, ಖಾದಿ ಆಯಿತು, ಈಗ ಸ್ವಾಮೀಜಿಯೊಬ್ಬರ ಸರದಿ. ಕಳ್ಳ ಸಾಗಾಣಿಕೆ ಹಿಂದೆ ಸ್ವಾಮೀಜಿಯ ಕರಿನೆರಳಿದೆಯಾ? ಯಾರೀ ಸ್ವಾಮಿ? ಏನವರ ಹಿನ್ನೆಲೆ? ಅವ್ರಿಗೂ Dubai ಗೂ ಏನು ಸಂಬಂಧ? ಅವ್ರಿಗೂ ರನ್ಯಾಗೂ ಏನು ಸಂಬಂಧ? ಸಿಂಡಿಕೇಟ್ಗೆ ಈ ಪ್ರಭಾವಿ ಸ್ವಾಮೀಜಿಯ ಕೃಪಾ ಕಟಾಕ್ಷ ಇದೆಯಾ? ಮೂಲಗಳು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇವೆ, ಸ್ವಾಮೀಜಿಯ ನೆರಳು ಇದರಲ್ಲಿ ಇದೆ ಅನ್ನೋದನ್ನು ಹೇಳ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಹಿಂದೆ ಸ್ವಾಮೀಜಿ ಸಿಂಡಿಕೇಟ್ ಇದೆ. Dubai ನಲ್ಲೇ ಆಫೀಸ್ ತೆರೆದಿದ್ದಾರೆ ಸ್ವಾಮೀಜಿ, ಡೀಲ್ ಮಾಡ್ತಾರೆ ಸ್ವಾಮೀಜಿ. ಕ್ರಿಪ್ಟೋ ಕರೆನ್ಸಿ, ಮನಿ ಎಕ್ಸ್ಚೇಂಜ್ ವ್ಯವಹಾರ ಮಾಡ್ತಾರೆ. Dubai ನಲ್ಲೇ ಆಫೀಸ್ ಇದೆ ಅವ್ರದ್ದು, ಅಲ್ಲೇ ವ್ಯವಹಾರ ಕೂಡ ಇದೆ. ಈ ಸ್ವಾಮೀಜಿಗೆ ರಾಜಕೀಯ ನಾಯಕರ ನಿಕಟ ಸಖ್ಯ ಇದೆ, ಸಂಪರ್ಕ ಇದೆ, ಸಂಬಂಧ ಇದೆ. ರನ್ಯಾ ತರುಣ್ ಬಂಧನದ ಜೊತೆ ಜೊತೆಗೇನೆ ಸ್ವಾಮೀಜಿಯ ಕರ್ಮಕಾಂಡ ಕೂಡ ಬಯಲಾಗ್ತಾ ಇದೆ. ಖುಲ್ಲಂ ಖುಲ್ಲ Dubai ನಲ್ಲಿ ಡೀಲ್ ಮಾಡ್ತಾ ಇದ್ದರು ಸ್ವಾಮೀಜಿ ಅನ್ನುವಂಥ ಮಾತು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಮತ್ತಷ್ಟು ವಿವರಗಳು ಬರ್ತಾ ಹೋಗ್ತವೆ, ನೋಡ್ತಾ ಇರಿ. ಯಾಕಂದರೆ ಹೈ ಫೈ ಸ್ವಾಮೀಜಿ ಹೇಳಿ ಕೇಳಿ Dubai ನಲ್ಲಿ ಅವರ ಆಫೀಸ್ ಇದೆ. ಈ ಇಂಥ ಯಾ ಯಾರ್ಯಾರು ಈ ರೀತಿ ಈ ವ್ಯವಹಾರಗಳನ್ನು ಮಾಡ್ತಾರಲ್ಲ, ಈ ಅವ್ಯವಹಾರಗಳನ್ನು, ಅದಕ್ಕೆ ಸ್ವಾಮೀಜಿಯ ಕೃಪಾ ಕಟಾಕ್ಷ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಅಂದರೆ ಇದು ಸಾಮಾನ್ಯ ಸಂಗತಿ ಅಲ್ಲ, ಬೇರೆ ಬೇರೆಯವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಈಗ ಸ್ವಾಮಿ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಯಾರ್ಯಾರು ಇದರ ವ್ಯಾಪ್ತಿಗೆ ಬರ್ತಾರೆ ನೋಡಬೇಕು. ನಿಜಕ್ಕೂ ಹಾಗಾದರೆ ಅಸಲಿಯತ್ತೇನು ಸ್ವಾಮಿ ಇದು? ಹಿಂದೆ ಬೆಂಗಳೂರಿನಲ್ಲಿ ಸ್ವಾಮೀಜಿ ಮನೆಯಲ್ಲಿ ದೊಡ್ಡ ಮಟ್ಟದ ಗೋಲ್ಡ್ ಸಿಕ್ಕಿತ್ತು. ತನಿಖಾ ಸಂಸ್ಥೆನೇ ಸ್ವಾಮೀಜಿ ಮನೆಯಲ್ಲಿ ಗೋಲ್ಡ್ ಜಪ್ತಿ ಮಾಡಿತ್ತು. ಈ ಸ್ವಾಮಿಗೂ Dubai ಗೂ ಸಂಬಂಧ ಇದೆ. ಈ ಸ್ವಾಮಿಗೂ ಇಂಥ ವ್ಯವಹಾರ ಅವ್ಯವಹಾರ ಮಾಡುವಂಥವ್ರಿಗೂ ಸಂಬಂಧ ಇದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಈ ಸ್ವಾಮಿಯ ಸ್ಪಷ್ಟ ಲಿಂಕ್ ಇದೆ ಅಂತ ಮೂಲಗಳು ಹೇಳ್ತಾ ಇವೆ. Dubai ಟು ಬೆಂಗಳೂರು.
ಚಿನ್ನ ಸಾಗಣೆ, ಇಲ್ಲವರ ಆಫೀಸ್ ಇದೆ, ಇಲ್ಲವರ ವ್ಯವಹಾರ ಇದೆ. ಹೀಗಾಗಿ ಈ ಚಿನ್ನ ಕಳ್ಳ ಸಾಗಾಣಿಕೆ ಹಿಂದೆ ಸ್ವಾಮೀಜಿಯ ಕೃಪಾ ಕಟಾಕ್ಷ ಇದೆ. ಸ್ವಾಮೀಜಿ ಅಂತಿಂತ ಸ್ವಾಮೀಜಿ ಅಲ್ಲ, ಪ್ರಭಾವಿ ಸ್ವಾಮೀಜಿ. ಈ ಸ್ವಾಮೀಜಿಯ ಅಸಲಿಯತ್ತೇ ಬೇರೆ. ರಾಜಕಾರಣಿಗಳ ಜೊತೆಗೆ ದೊಡ್ಡ ಮಟ್ಟದ ಲಿಂಕ್ ಇದೆ ಈ ಸ್ವಾಮಿಗೆ. ಜೊತೆಗೆ Dubai ನಲ್ಲಿ ವ್ಯವಹಾರ ಇದೆ, Dubai ನಲ್ಲಿ ಆಫೀಸ್ ಇದೆ ಸ್ವಾಮೀಜಿದು. ಹೀಗಾಗಿ ಈ ಸ್ವಾಮೀಜಿಯ ಕಥೆ ಮತ್ತು ಕಥಾನಕಗಳು ಇನ್ನಷ್ಟು ಪುಂಖಾನುಪುಂಖವಾಗಿ ಹೊರಗಡೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ, ಅಚ್ಚರಿ ಇಲ್ಲ. ಹೈ ಫೈ ಸ್ವಾಮೀಜಿ, ಬೆಂಗಳೂರಿನಲ್ಲೇ ಸ್ವಾಮೀಜಿ ಮನೆ. ಬೆಂಗಳೂರಿನ ಸ್ವಾಮೀಜಿ ಮನೆಯಲ್ಲಿ ಹಿಂದೆ ರೇಡಾದಂಥ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಗೋಲ್ಡ್ ಸಿಕ್ಕಿತ್ತು. ಇದೇನು ಇಷ್ಟರ ಮಟ್ಟಿಗೆ ಗೋಲ್ಡ್ ಇದೆ ಅನ್ನುವಂಥ ಅನುಮಾನ ಅಧಿಕಾರಿಗಳನ್ನು ಕಾಡಿತ್ತು. ಜೊತೆಗೆ ಈ ತನ್ನ ಲಿಂಕ್ ಬೇರೆ ಬೇರೆ ಜೊತೆಗೆ ಸಿನಿಮಾದವರಿಂದ ಹಿಡಿದು ರಾಜಕಾರಣಿಗಳ ತನಕ ಈ ಸ್ವಾಮೀಜಿಯ ಲಿಂಕ್ ಇದೆಯಲ್ಲ, ಈ ಲಿಂಕನ್ನು ಬೆನ್ನತ್ತಿ ಹೋದಂಥವರಿಗೆ ಆಘಾತ ಕಾದಿತ್ತು. ಯಾಕಂದರೆ ಇದರ ಹಿಂದೆ ಸ್ವಾಮೀಜಿಯ ಕರಿನೆರಳಿದೆ.